19 ವರ್ಷದ ಮಹಮ್ಮದ್ ಅಕ್ರಂ 400 ಭಾಷೆಗಳಲ್ಲಿ ಓದಲು, ಬರೆಯಲು ಮತ್ತು ಟೈಪ್ ಮಾಡಲು ಸಾಧ್ಯವಂತೆ. 46 ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡ್ತಾರೆ. ಚೆನ್ನೈ ಮೂಲದ ಮಹಮ್ಮದ್ ಅಕ್ರಂ ತನ್ನ ಬಹುಭಾಷಾ ಪ್ರತಿಭೆಯಿಂದಾಗಿ ಜಾಗತಿಕವಾಗಿ ಪ್ರಸಿದ್ಧರಾಗಿದ್ದಾರೆ. ಮಹಮ್ಮದ್ ಅಕ್ರಂ ಅವರ ತಂದೆ ಶಿಲ್ಪಿ ಕೂಡ ಭಾಷೆಗಳನ್ನ ಕಲಿಯುವ ಆಸಕ್ತಿ ಹೊಂದಿದ್ದಾರೆ. ಅವರಿಗೆ 16 ಭಾಷೆಗಳು ತಿಳಿದಿವೆ. ಭಾಷೆ ಅಡ್ಡಿ ಆಗಬಾರದು ಎಂದು ತಮ್ಮ ಮಗನಿಗೆ ಹಲವು ಭಾಷೆಗಳನ್ನು ಕಲಿಸಿದ್ದಾರೆ. ಮಹಮ್ಮದ್ ಅಕ್ರಂ ಕೇವಲ 6 ದಿನಗಳಲ್ಲಿ ಇಂಗ್ಲಿಷ್ ಅಕ್ಷರಗಳನ್ನ ಮತ್ತು 3 ವಾರಗಳಲ್ಲಿ ತಮಿಳು ಅಕ್ಷರಗಳನ್ನ ಕಲಿತರು. ತಮ್ಮ ಭಾಷಾ ಪ್ರತಿಭೆಯಿಂದ ಹಲವಾರು ಸಾಧನೆಗಳನ್ನ ಮಾಡಿದ್ದಾರೆ. 8ನೇ ವಯಸ್ಸಿನಲ್ಲಿ ಬಹುಭಾಷಾ ಟೈಪಿಂಗ್ನಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದ್ರು. 10ನೇ ವಯಸ್ಸಿನಲ್ಲಿ 20 ಭಾಷೆಗಳಲ್ಲಿ ರಾಷ್ಟ್ರಗೀತೆ ಬರೆದು ಅಚ್ಚರಿ ಮೂಡಿಸಿದ್ರು. 12ನೇ ವಯಸ್ಸಿನಲ್ಲಿ 400 ಭಾಷೆಗಳಲ್ಲಿ ಪರಿಣತಿ ಪಡೆದು ವಿಶ್ವ ದಾಖಲೆ ನಿರ್ಮಿಸಿದ್ರು. ಭಾರತದಲ್ಲಿ ಭಾಷೆಗಳನ್ನ ಕಲಿಸುವ ಶಾಲೆ ಸಿಗದ ಕಾರಣ ಮಹಮ್ಮದ್ ಅಕ್ರಂ ಆನ್ಲೈನ್ನಲ್ಲಿ ಓದಲು ಪ್ರಾರಂಭಿಸಿದ್ರು. ಆಸ್ಟ್ರಿಯಾದ ಡ್ಯಾನೋಬ್ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ವಿದ್ಯಾರ್ಥಿ ವೇತನ ಪಡೆದ್ರು. ಮಹಮ್ಮದ್ ಅಕ್ರಂ ಏಕಕಾಲದಲ್ಲಿ 3 ಪದವಿಗಳಿಗೆ ಓದ್ತಾ ಇದ್ದಾರೆ. ಇಂಗ್ಲೆಂಡ್ ವಿಶ್ವವಿದ್ಯಾಲಯದಲ್ಲಿ ಭಾಷಾಶಾಸ್ತ್ರ ಓದ್ತಾ ಇದ್ದಾರೆ. BA English ಸಾಹಿತ್ಯ ಮತ್ತು ಆನಿಮೇಷನ್ ಅನ್ನ ಅಳಗಪ್ಪ ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇದ್ದಾರೆ. ಮಹಮ್ಮದ್ ಅಕ್ರಂ ಮೊದಲು ಹಲವು ಭಾಷೆಗಳಲ್ಲಿ ಓದಲು ಮತ್ತು ಬರೆಯಲು ಮಾತ್ರ ಕಲಿತರು. ಈಗ 15 ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡ್ತಾರೆ. ಇನ್ನು ಹಲವು ಭಾಷೆಗಳಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ. ತಮ್ಮ ಭಾಷಾ ಕೌಶಲ್ಯವನ್ನ ಕಾಪಾಡಿಕೊಳ್ಳಲು ಸಾಮಾಜಿಕ ಮಾಧ್ಯಮಗಳನ್ನ ರಷ್ಯನ್ ಭಾಷೆಯಲ್ಲಿ ಬಳಸ್ತಾರೆ. ಡ್ಯಾನಿಶ್ ಕಿರುಚಿತ್ರಗಳನ್ನ ನೋಡ್ತಾರೆ. ಫೇಸ್ಬುಕ್ನಲ್ಲಿ ಅರೇಬಿಕ್ ವಿಡಿಯೋಗಳನ್ನ ಕೂಡ ನೋಡ್ತಾರೆ. ಮಹಮ್ಮದ್ ಅಕ್ರಂ ಅವರ ಮಾತೃಭಾಷೆ ತಮಿಳು. ತಿರುಕ್ಕುರಳ್ನಂತಹ ಶ್ರೇಷ್ಠ ತಮಿಳು ಗ್ರಂಥಗಳನ್ನ ಹೆಚ್ಚಿನ ಭಾಷೆಗಳಿಗೆ ಅನುವಾದಿಸಬೇಕೆಂದು ಬಯಸ್ತಾರೆ. ಒಂದು ಪ್ರಸಿದ್ಧ ವಿಶ್ವವಿದ್ಯಾಲಯದಲ್ಲಿ ಭಾಷಾ ಪ್ರಾಧ್ಯಾಪಕರಾಗಬೇಕು, ಜಗತ್ತಿನಾದ್ಯಂತ ಭಾಷೆಗಳ ಮಹತ್ವವನ್ನು ಹರಡಬೇಕು ಎಂದು ಅವರ ಗುರಿ.